ಕೊರಟಗೆರೆ ತಾಲೂಕಿನ ಕಸಬಾ ಪ್ರಾಥಮಿಕ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಕೊರಟಗೆರೆ ಪಟ್ಟಣದಲ್ಲಿ ನಡೆಸಲಾಯಿತು. ಸಭೆಯನ್ನು ಉದ್ಘಾಟಿಸಿ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಹನುಮಾನ್ ಮಾತನಾಡಿ, ನಮ್ಮ ನೂತನ ಜಿಲ್ಲಾ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಶ್ರೀಯುತ ಕೆಎನ್ ರಾಜಣ್ಣನವರು ಈಗಾಗಲೇ ನೂತನ ಷೇರುದಾರರಿಗೆ ಕೆಸಿಸಿ ಸಾಲ ನೀಡುವ ಭರವಸೆಯನ್ನು ನೀಡಿದ್ದಾರೆ. ರೈತರು ಮತ್ತು ಆಡಳಿತ ಮಂಡಳಿ ಮಾತನಾಡಿಕೊಂಡು ಈ ಸಭೆಯಲ್ಲಿ ನನಗೆ ನಿರ್ದೇಶನವನ್ನು ನೀಡಿದರೆ ಅದನ್ನು ನಾನು ಜಿಲ್ಲಾ ಬ್ಯಾಂಕ್ನಲ್ಲಿ ಪ್ರಸ್ತಾಪಿಸುವುದಾಗಿ ತಿಳಿಸಿದರು.
ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನು ಕೆ ಸಿ ಸಿ ಸಾಲ ಕೆಲವರಿಗೆ ಪರ್ಸೆಂಟೇಜ್ ಮೇಲೆ ಹೇಳಿದ್ದಾರೆ. ಈಗ ಇಲ್ಲಿ ಏನು ಅಡ್ವಾನ್ಸ್ ಇದೆ, ಅದ್ರ ಮೇಲೆ ಟೆನ್ ಪರ್ಸೆಂಟ್ ಜಾಸ್ತಿ ಹೊಸಬ್ರಿಗೆ ಎನ್ಹಾನ್ಸ್ಮೆಂಟ್ ಅಲ್ಲ, ಇಲ್ಲ ಇಲ್ಲ ಕೊಡ್ತೀವಿ ಹೇಳಿ ಮಾತಾಡಿದ್ವಿ. ಎಲ್ಲಾ ಸೊಸೈಟಿಗಳಿಗೂ ಕೊಡೋಣ ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲಾ ಸೊಸೈಟಿಗೂ ಕೆ ಸಿ ಸಿ ಸಾಲನ ಕೊಡಿಸ್ಕೊಡ್ತೀವಿ. ಬೇರೆ ಏನಾದ್ರೂ ಇದ್ರೆ ಅಕಸ್ಮಾತ್ ಇದು ನಾನು ನಿಮ್ಮ ವಿನಯ್ ಕುಮಾರ್ ಅವ್ರ ಹತ್ರ ಹೇಳಿ ಮಾತಾಡಿದ್ರೆ ನಾನು ಕೂಡ ಎಲ್ಲದಕ್ಕೂ ಇದು ಮಾಡಿ ನಾನು ನಿಮ್ಮ ಇವ್ರ ಜೊತೆಯಲ್ಲಿದ್ದ ಎಲ್ಲಾ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತೀನಿ ಅಂತ.
ಇದೇ ಸಂದರ್ಭದಲ್ಲಿ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಕೆ ಎಸ್ ವಿನಯ್ ಕುಮಾರ್ ಅವರು ಮಾತನಾಡಿ, ಕಸಬಾ VSSN ಸಂಘವು ತಾಲೂಕಿನಲ್ಲಿ ಅತಿ ಹೆಚ್ಚು ಷೇರುದಾರರನ್ನು ಹೊಂದಿರುವ ಹಾಗೂ ದೊಡ್ಡ ವ್ಯಾಪ್ತಿಯನ್ನು ಹೊಂದಿರುವ ಸಹಕಾರ ಸಂಘವಾಗಿದೆ. ಈ ಹಿಂದೆ ಸಂಕಷ್ಟದಲ್ಲಿ ಮುಚ್ಚಲಾದ ಈ ಸಹಕಾರ ಸಂಘವು ಈಗ ಚೇತರಿಕೆಯನ್ನು ಕಂಡಿದ್ದು, ರೈತರ ಮತ್ತು ಆಡಳಿತ ಮಂಡಳಿ ನಡುವೆ ಉತ್ತಮ ಸಹಕಾರವನ್ನು ಹೊಂದಿದೆ ಎಂದರು.
ಕಾಲದಿಂದ ಸಂಘ ನಮ್ಗೆ ಬಹಳ ಲಾಸ್ ಆಗ್ಬಿಟ್ಟಿದೆ ನಮ್ಮ ಸೊಸೈಟಿಗೆ. ಅವತ್ತಿಂದ ಯಾರು ಏನು ವಹಿಸ್ಕೊಂಡ್ರೆ ಏನು ಮಾಡಿದ್ರೆ ಸುಮ್ಮನೆ ನಡ್ಕೊಂಡ್ ಬರ್ತಾ ಇದ್ರು. ನಾವೆಲ್ಲ ಈ ಬಾಡಿ ಎಲ್ಲ ಬಂದ್ಮೇಲೆ ನಾವೇನ್ ಮಾಡಿದ್ವಿ, ಪ್ರತಿಯೊಬ್ರಿಗೂ ನಮ್ಮ ಸಂಘಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಬರ್ಬೇಕು ನಮ್ಗೆ ದುಡ್ಡು. ನಾವು ಪ್ರತಿ ಮನೆಗೂ ಎರಡೆರಡು ಬಾರಿ ಹೋಗಿ ನೋಟಿಸ್ ಕೊಟ್ಟಿದ್ವಿ. ನೋಟಿಸ್ ಕೊಟ್ಟರು ಕೇರೆ ಮಾಡಲ್ಲ ಅಂದ್ರೆ ಅವಾಗ ಅಷ್ಟೊಂದು ಕಾನೂನು ಇರ್ಲಿಲ್ಲ ಆಗ ಇದ್ರಾಗೆ. ಈಗ ಬರ್ತಾ ಏನಾಯ್ತು, ನಾವೆಲ್ಲ ಫುಲ್ಲು ಈಗ ಏನೇ ಕೊಡ್ಬೇಕು ಅಂದ್ರು ಬಹಳ ಚೆಕ್ಕು ಎಲ್ಲ ತಗೊಂಡು ಬಹಳ ಪ್ರೂಫ್ಗಳು ತಗೊಂಡು ಎಲ್ಲ ಕೊಡ್ತಾ ಇದೀವಿ. ಮುಂಚೆ ಏನು ಕೊಟ್ಟಿರಲಿಲ್ಲ. ಈಗ ಮನೆ ಮುಂದಕ್ಕೆ ಹೋದ್ರೆ ನಾವು ಹೋದ್ರುನು ಇವತ್ತು ನಾಳೆ ತಪ್ಪಿಸ್ಕೊಂಡು ಮನೆಗಿದ್ರು ಇಲ್ಲ ಅಂತಾರೆ. ಕೆಲವರು ಏನೋ ಒಂದು ಆಗಿ ಬರೀ ರಿನ್ಯೂವಲ್ ಮಾಡ್ರಿ ಅಂದ್ರೆ ಬರಲ್ಲ. ಅದರಿಂದ ನಮ್ಗೆ ಒಂದ್ ಲಕ್ಷ ಚಿಲ್ಲರೆ ಈಗ ಲಾಸ್ ಆಯ್ತು. ಈಗ ನಮ್ ಗಂಗಾಧರಪ್ಪಣ್ಣ ಹೇಳ್ತು ಸತ್ತೋಗಿರೋದು ಹಂಗೆ ನನ್ ಕೊಡ್ರಿ ಅಂತ. ನಾನೇನೆ ಇಬ್ರುನ ಇಲ್ಲೆಲ್ಲ ಅವರೇ ಬೋರ್ಗಳ್ಳರು ಇನ್ನೊಬ್ರು ಕರ್ದಿ, ನಾವು ಕರ್ದಿ ಇಲ್ಲಿ ಕರ್ದಿ ನಾನು ಸೆಕ್ರೆಟರಿ ಕರ್ಸಿ ಇಲ್ಲಿ ಕೂತ್ಕೊಂಡ್ರು ಒಂದ್ ಆಧಾರ್ ಕಾರ್ಡ್ ತಂದು ಕೊಡಲ್ಲ. ಸತ್ತೋಗಿರೋದ ಟ್ರಾನ್ಸ್ಫರ್ ಮಾಡಿಸ್ಕೊಡಕ್ಕೆ. ಇವತ್ತು ಆಧಾರ್ ಕಾರ್ಡ್ ತಂದು ಕೊಟ್ರೆ ನಾವು ಬಾಡಿ ತತ್ತೀನಣ್ಣ ಅಂತ ಹೋಗ್ತಾರೆ. ಇಷ್ಟೇ ಕೇಸು ಒಂಬತ್ತು ಜನ, ಇನ್ನು ಒಂಬತ್ತೇ ಜನ ಇರೋದು. ಇನ್ನು ಒಂಬತ್ತು ಜನ ತಂದು ಕೊಟ್ಬಿಟ್ರೆ ನಮ್ ಸ ನಮ್ದು ಇದು ಲಾಸು ಆಗಲ್ಲ, ಏನು ಇಲ್ಲ. ಏನೋ ಮಾಡ್ಕೊಂಡು ಸ್ವಲ್ಪ ಮುಂದುವರ್ಕೊಂಡು ಹೋಗ್ತದೆ.
ಸಂಘವು ದಿನಾಂಕ ಇಪ್ಪತ್ತೈದು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ರಲ್ಲಿ D R T bar S bar ಏಳ್ನೂರ ಇಪ್ಪತ್ತ್ಮೂರು ಬಾರ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರ ಪ್ರಕಾರ ನೋಂದಾಯಿಸಲ್ಪಟ್ಟಿರುತ್ತದೆ. ಸಂಘದ ಕಾರ್ಯವ್ಯಾಪ್ತಿಯು ಪ್ರಸ್ತುತ ಇಪ್ಪತ್ತೈದು ಗ್ರಾಮಗಳಿಗೆ ಅನ್ವಯಿಸುತ್ತದೆ. ಕಳೆದ ನಲವತ್ತೊಂಬತ್ತು ವರ್ಷಗಳಿಂದ ರೈತ ಬಾಂಧವರ ಅವಶ್ಯಕತೆಗೆ ಅನುಗುಣವಾಗಿ ಸಾಲ ಸೌಲಭ್ಯಗಳನ್ನು ಮತ್ತು ರಸಗೊಬ್ಬರ ಮಾರಾಟ, ಸಾಲ ಹಂಚಿಕೆ, ವಸೂಲಾತಿ, ಠೇವಣಿ ಸಂಗ್ರಹಣೆ, ಸ್ವಸಹಾಯ ಗುಂಪುಗಳ ರಚನೆ ಮುಂತಾದ ಹಾಗೂ ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಮತ್ತು ಮುಂತಾದ ಕ್ಷೇತ್ರಗಳಲ್ಲಿಯೂ ಗಮನಾರ್ಹ ಸಾಧನೆ ಸಾಧಿಸುತ್ತಾ ಬಂದಿದೆ.
ಇನ್ನು ಈ ಮಹಾಸಭೆಯಲ್ಲಿ ಉಪಾಧ್ಯಕ್ಷ ಸುಂದರಮ್ಮ, ನಿರ್ದೇಶಕರಾದ H C Rajanna, Krishnamurthy, Puttanarasaiah, K V Purushottam, D P Suresh, J C Ramesh, D L Mallaiah, N Netravati, Thimmappa, G N Diwakar, ಮೇಲ್ವಿಚಾರಕರಾದ H C Thimmaraju, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಒ ಕೃಷ್ಣಮೂರ್ತಿ, ಸಿಬ್ಬಂದಿಗಳಾದ ದಿನಕರ್, ಮಾರುತಿ ಸೇರಿದಂತೆ ಸುಮಾರು ನಾನ್ನೂರ ಎಂಬತ್ತಕ್ಕೂ ಹೆಚ್ಚು ಷೇರುದಾರರು ಹಾಜರಿದ್ದರು.